ನಾನು ರಮೇಶು. ಇವತ್ತು ನಾವು ಭದ್ರಾವತಿ ತಾಲೂಕು ಹೊಸ ನಂಜಾಪುರ ಶ್ರೀನಿವಾಸ ಅಂಬವರ ತೋಟದಲ್ಲಿದ್ದೀವಿ.
ಹೊಸನಂಜಾಪುರ ಗ್ರಾಮ.
ನಮ್ಮೊಟ್ಟಿಗೆ ಇವತ್ತು ಶ್ರೀನಿವಾಸ್ ಅವರು ಸರ್ ಇದ್ದಾರೆ. ಅವ್ರ ಹತ್ರ ಮಾತಾಡ್ತಾ ಹೋಗೋಣ. ಇವ್ರ ತೋಟಕ್ಕೆ ದಲ್ಲಿ ಯಾವ್ಯಾವ ಥರ ಬಳಸ್ತಾ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ ಸಾವಯವ ಪದ್ಧತಿಯಲ್ಲಿ ಅನ್ನೋದನ್ನು ಅವ್ರ ಹತ್ರ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ. ಹ್ಞೂ, ಹೇಳಿ.
ನಿಮ್ಮ ಹೆಸರು ಸರ್?
ಶ್ರೀನಿವಾಸ. ಹ್ಞೂ ಹ್ಞೂ ಹ್ಞೂ.
ಶ್ರೀನಿವಾಸು. ಊರು ನಂಜಾಪುರ ಹೊಸ.
ಹಾಂ, ಹೊಸನಂಜಾಪುರ ಗ್ರಾಮ.
ಹಾಂ, ಈಗ ಸಾವಯವ ಪದ್ಧತಿಯಲ್ಲಿ ಯಾವ ಥರ ಮಾಡ್ತಾಯಿದ್ದೀರಾ ಸರ್ ನೀವು?
ಹ್ಞೂ.
ನಿಮ್ಮಲ್ಲಿ ಯಾವ ಥರ ಮಾಡ್ತಾಯಿದ್ದೀರಾ?
ನಾನು ಈ ತೋಟ ಅಭಿವೃದ್ಧಿ ಪಡಿಸೋಕ್ಕೆ ಶುರು ಮಾಡಿ ಸುಮಾರು ಒಂದು 10 ವರ್ಷ ಆಗಿದೆ.
ಓಕೆ.
ಅವಾಗಿಂದನೂ ಕೂಡ ಆದಷ್ಟು ಸಾವಯವದಲ್ಲಿ ಬೆಳಿಬೇಕು, ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ ಓಕೆ.
4 ಎಕರೆ ಜಮೀನಿದೆ.
ಹಾಂ,
4 ಎಕರೆ ಎಲ್ಲ ಮಿಶ್ರ
ಬೆಳೆಯನ್ನು ಮಾಡ್ತಾಯಿದ್ದೀರಾ.
ಬೆಳೆಗಳು ಮಾಡ್ತಾಯಿದ್ದೀನಿ.
ಏನೇನಿದೆ ಸರ್ ಮಿಶ್ರ ಬೆಳೆ ಅಂದರೆ?
ಅಂದರೆ ಮುಖ್ಯವಾಗಿ ಹಣ್ಣಿನ ಗಿಡಗಳು ಜಾಸ್ತಿ ಇದ್ದಾವೆ.
ಹಾಂ, ಏನೇನು ಹಣ್ಣು?
ಮಾವು, ಸಪೋಟ,
ಮಾವು, ಸಪೋಟ, ನೇರಳೆ.
ನೇರಳೆ, ಸೀಬೆ ಇತ್ಯಾದಿ.
ಹಾಂ ಹಾಂ ಹಾಂ
ಆಮೇಲೆ ತೆಂಗು 1 ಎಕರೆ, ಒಂದು ಅರ್ಧ ಎಕರೆ ಅಡಿಕೆ, ಈ ಥರ ಎಲ್ಲ ಮಿಶ್ರ ಬೆಳೆಯನ್ನು ಬೆಳೀತಾ ಇದ್ದೀನಿ.
ಹಾಂ
ಹ್ಞೂ
ಓಕೆ. ಈಗ ನೀವು ಮಿಶ್ರ ಬೆಳೆ ಬೆಳೀತಾ ಇದ್ದೀರಾ.
ಹ್ಞೂ
ಈಗ ನಿಮ್ಮ ತೋಟಕ್ಕೆ ಏನೇನು ಬಳಸ್ತಾ ಇದ್ದೀರಾ ಸರ್? ಈಗ ಬುಡಕ್ಕೆ ಯಾವ ಗೊಬ್ಬರ ಯಾವುದನ್ನು ಬಳಸ್ತಾ ಇದ್ದೀರಾ, ಹೆಂಗೆ ಬಳಸ್ತಾ ಇದ್ದೀರಾ?
ಹ್ಞೂ. ಮುಖ್ಯವಾಗಿ ನಾವು ಸಾವಯವದಲ್ಲೇ ಬೆಳೆದ್ರಿಂದ ದನಗಳು ಸಾಕೊಂಡಿದ್ದೀವಿ, ಒಂದು 2-3 ಇದ್ದಾವೆ.
ಹಾಂ ಓ ಹಾಂ,
ಅದ್ರದ್ದು ಕೊಟ್ಟಿಗೆ ಗೊಬ್ಬರ ಜೊತೆಗೆ ತಾವು ಏನು ಸರಬರಾಜು ಮಾಡ್ತಾಯಿದ್ದೀರಿ, ಸಪ್ಲೈ ಮಾಡ್ತಾಯಿದ್ದೀರಿ, ಸಂಜೀವಿನಿ ಮತ್ತು ಗೊಬ್ಬರ
ಹೌದು, ಸಂಜೀವಿನಿ ಸಾವಯವ ಗೊಬ್ಬರ ಮತ್ತು ಶುದ್ಧ ಬೇವಿನ ಪುಡಿಯನ್ನು ಕೊಡ್ತಾ ಇದ್ದೀವಿ.
ಪುಡಿ ಅದು ಪ್ರತಿ ವರ್ಷ ನಾನು ಹಾಕ್ತಾಯಿದ್ದೀನಿ.
ಇದ್ರ ಜೊತೆಗೆ ಲಿಕ್ವಿಡನ್ನು ಏನು ಕೊಡ್ತಾ ಇದ್ದೀವಿ?
ಲಿಕ್ವಿಡ್ ಕೂಡ ಕೊಡ್ತಾ ಇದ್ದೀರಲ್ಲ, ಅದನ್ನು ಹಾಕ್ತಾಯಿದ್ದೀನಿ.
ವಿವಾ ಮಾರ್ಟಿಂದ ಕಿಸಾನ್ ಕಿಂಗು ಗ್ರೋತು ಮತ್ತು ಡೆವಲಪರನ್ನು ಇವರಿಗೆ ಕೊಡ್ತಾ ಇದ್ದೀನಿ.
ಹ್ಞೂ,
ಅಂದರೆ ಈಗ ಸಾವಯವ ಗೊಬ್ಬರ ಮತ್ತು ಬೇವಿನ ಪುಡಿ, ಇದ್ರ ಜೊತೆಗೆ ನಾವು ವಿವಾ ಮಾರ್ಟಿಂದ ಕಿಸಾನ್ ಕಿಂಗು ಗ್ರೋತು ಡೆವಲಪರನ್ನು ಕೊಡ್ತಾ ಇದ್ದೀವಿ.
ಹೌದು ಹೌದು. ಹ್ಞೂ ಹ್ಞೂ
ಅಂದರೆ ಇದನ್ನು ಇವರು ಪದ್ಧತಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಏನಂತಂದರೆ ಈ ತೊಟ್ಟಿ ಎಲ್ಲ ಮಾಡಿದ್ದಾರೆ. ಈ ತೊಟ್ಟಿ ಎಲ್ಲ ಮಾಡಿಬಿಟ್ಟು ಈಗ ಕಾಂಪೋಸ್ಟ್ ಗೊಬ್ಬರ ಮಾಡಬೇಕನ್ನೋ ಉದ್ದೇಶದಿಂದ ಒಳ್ಳೆ ಇವಾಗ ಸಗಣಿ ಗೊಬ್ಬರ ಸಿಗುತ್ತೆ.
ಹ್ಞೂ ಹ್ಞೂ. ಕಾಂಪೋಸ್ಟ್ ಗೊಬ್ಬರ ಮಾಡಬೇಕು.
ಈ ಮರದಲ್ಲಿ ಇವರು ವೇಸ್ಟ್ ಹಣ್ಣುಗಳು, ಆಮೇಲೆ ಎಲೆ ಉದುರಿರ್ತಕ್ಕಂಥದ್ದು ಎಲ್ಲದನ್ನು ಇಲ್ಲಿ ಡಿಕಾಂಪೋಸ್ಟ್ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ.
ಎಲೆಗಳು, ಎಲೆಗಳೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಇದಾದಮೇಲೆ ನೀವು ನೀರಿಂದೇನೋ ಒಂದು ವ್ಯವಸ್ಥೆ ಚೆನ್ನಾಗಿ ಮಾಡಿದ್ರಿ ಸರ್, ಅದೊಂದು ನೋಡೋಣ ಬನ್ನಿ.
ಅದೇ ಅದೇ, ಆಯ್ತು ಆಯ್ತು.
ಮಾಡಿ. ಈಗ ಎಷ್ಟು ವರ್ಷ ಆಯ್ತು ಸರ್ ಇದು? 10 ವರ್ಷ ಆಯ್ತು ಸರ್.
ಒಂದು 10 ವರ್ಷ ಆಗಿದೆ.
10 ವರ್ಷದಿಂದ ಮಾಡ್ತಾ ಬಂದಿದ್ದೀರ.
ಹ್ಞೂ.
ಈ ಮಾವಲ್ಲಿ ಎಲ್ಲ ತಳಿಯಾದ ಮಾವನ್ನು ಮಾಡ್ತಾ ಇದ್ದೀರಾ, ಎಲ್ಲ ವೆರೈಟಿ ಜೊತೆಗೆ ಸಪೋಟೊ, ನೇರಳೆ ಇದು ಕೂಡ ಚೆನ್ನಾಗಿ ಆಗ್ತಾ ಇದೆ.
ಎಲ್ಲ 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 ವೆರೈಟಿ ತಳಿಗಳು ಇದ್ದಾವೆ. ಎಲ್ಲ. ಹಾಂ, ನೇರಳೆ ಆಗ್ತಾ ಇದೆ.
ಈಗ ನಾವು ಕೊಡ್ತಿರ್ತಕ್ಕಂಥ ಇದು ನಿಮಗೆ ಯಾವ ಥರ ಬರ್ತಾ ಇದೆ ಸರ್?
ಹ್ಞೂ. ಅಂದರೆ
ಇಳುವರಿ ಗಿಡಗಳೆಲ್ಲ ಹೆಂಗೆ ಚೇಂಜಸ್ ಆಗ್ತಿದೆ?
ಹಾಂ, ಚೆನ್ನಾಗಿ ಬರ್ತಾ ಇದೆ. ಎಲ್ಲವೂ ಕೂಡ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಆರೋಗ್ಯಪೂರ್ಣವಾಗಿದ್ದಾವೆ.
ಹಾಂ,
ಹಾಂ, ಇದೆ.
ಭೂಮಿಯಲ್ಲೆಲ್ಲ ನಿಮಗೆ ಬದಲಾವಣೆ ಕಾಣಿಸ್ತಾ ಇದೆಯಾ?
ಕಾಣ್ತಾ ಇದೆ ಖಂಡಿತ.
ಹಾಂ.
ಆರೋಗ್ಯವಾಗಿ ಇದ್ದಾವೆ ಭೂಮಿ ಎಲ್ಲ ಚೆನ್ನಾಗಿದೆ.
ಈ ಕೆಮಿಕಲ್ ಏನು ಉಪಯೋಗಿಸ್ತಾ ಇಲ್ಲ ನೀವು, ಸಂಪೂರ್ಣ ಸಾವಯವದಲ್ಲೇ ಮಾಡ್ಬೇಕನ್ನೋ ಇದರಲ್ಲಿ ಮಾಡ್ತಾ ಬರ್ತಾಯಿದ್ದೀರ.
ಉಪಯೋಗಿಸ್ತಾ ಇಲ್ಲ, ಉಪಯೋಗಿಸ್ತಾ ಇಲ್ಲ. ಸವದಿಯಲ್ಲೇ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಕರೆಕ್ಟ್ ಕರೆಕ್ಟ್, ಹೌದು.
ಮುಂಚೆ ನೀವು ಏನಾಗಿದ್ರಿ ಸರ್, ಏನು ಮಾಡ್ತಾ ಇದ್ರಿ?
ನಾನು ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿದ್ದೆ.
ಹಾಂ
ಈಗ ನಿವೃತ್ತಿಯಾಗಿ ಒಂದು 4 ವರ್ಷ ಆಗಿದೆ.
ಹಾಂ, ನಿವೃತ್ತಿ ಆದ ನಂತರ ನೀವು ಇದನ್ನು ಮಾಡ್ಬೇಕಂತೇಳಿ ಸಾವಯವ ಪದ್ಧತಿಯಲ್ಲಿ ಮಾಡ್ಬೇಕಂತ ಬಂದಿದ್ದೀರ.
ಅವಾಗಿಂದ ಇನ್ನು ಇನ್ನು ಮಾಡ್ತಾ ಇದ್ದೆ ಅಲ್ಲ, ಮೊದಲಿಂದ ಅದೇ ಮಾಡ್ತಾ ಇದ್ದೀನಿ. ಈಗ ನಾನೇ ಖುದ್ದು ಆಸಕ್ತಿ ವಹಿಸಿ ಮಾಡ್ತಾ ಇದ್ದೀನಿ.
ಹಾಂ, ತುಂಬ ಚೆನ್ನಾಗೇ ಒಂದು ಮಾಡಿದ್ದೀರ ಸರ್. ಯಾಕಂದರೆ ಸಿಸ್ಟಮಲ್ಲಿ ಗಿಡಗಳು ಯಾವ ಥರನ ಬೆಳೆಸ್ಬೇಕು, ಹೆಂಗೆ ಬೆಳೆಸ್ಬೇಕು, ಯಾಕಂದರೆ ನೀವು ಇಲ್ಲೇ ಇದ್ದು ನೋಡ್ತಿರೋದ್ರಿಂದ ನಿಮಗೆ ಒಂದು ಸಾವಯವದಲ್ಲಿ ತುಂಬ ಆಸಕ್ತಿಯಿಂದ ಮಾಡ್ತಾಯಿದ್ದೀರ ಅಂತ ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ಸರ್.
ಹ್ಞೂ ಹ್ಞೂ ಅದೇ ಅದೇ. ಹ್ಞೂ ಹ್ಞೂ ಅದೇ ಅದೇ,
ಈಗ ನಾವು 4 ವರ್ಷದಿಂದ ನಿಮಗೆ ಕೊಡ್ತಾ ಇದ್ದೀವಿ.
ಕರೆಕ್ಟ್.
ಈಗ ನಾವು ಕೊಡ್ತಿರ್ತಕ್ಕಂಥ ಪ್ರಾಡಕ್ಟಲ್ಲಿ ನಿಮಗೆ ಏನು ಅನಿಸುತ್ತೆ ಸರ್ ರಿಸಲ್ಟು ನಿಮಗೆ?
ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ.
ಹಾಂ
ಎಲ್ಲ ಆರೋಗ್ಯವಾಗಿದ್ದಾವೆ, ಸಾಕಷ್ಟು ಇಳುವರಿ ಕೂಡ ಬರ್ತಾ ಇದೆ, ಚೆನ್ನಾಗಿದೆ.
ಹಾಂ ಹಾಂ. ಈಗ ಇದು ನೀರಿನ ಮಾಡಿದ್ರಲ್ಲ ಸರ್, ಇದು ಇಲ್ಲಿ ಅಲ್ಲಿ ಮುಂದೆ ಅಲ್ವಾ?
ಹಾಂ, ಅಲ್ಲಿದೆ ಅದು. ಹಾಂ ಹಾಂ.
ಬರ್ರಿ.
ಇವೆಲ್ಲ ಗುಂಡಿಗಳು ಎಲ್ಲ
ಹಾಂ
ಏನು ಇದು ಎಲೆಗಳು ಕಡ್ಡಿಗಳೆಲ್ಲ ಸಿಗ್ತವೆ. ಆ ಕಸನೆಲ್ಲ ಅಲ್ಲಿ ಹಾಕಿ ಕೊಳ್ಸೋಕ್ಕೆ ಕಳಿಸಿ ಗೊಬ್ಬರ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ.
ಹಾಂ ಹಾಂ ಹಾಂ, ಗುಂಡಿಗಳು ಮಾಡಿ ಅಲ್ಲಿ ಕಸ ನಿಮ್ಮದು ಎಲೆ ಎಲ್ಲ ಉದುರಿರ್ತಕ್ಕಂಥದ್ದನ್ನೆಲ್ಲ ಹಾಕಿ ಕೊಳಿಸೋದಕ್ಕೆ, ಅದಕ್ಕೆ ಒಂದು ಡಿಕಂಪೋಸ್ಟ್ ಆಗೋದಕ್ಕೆ ಒಂದು ಡೆವಲಪರ್ ಅಂತ ಏನು ಕೊಡ್ತಾ ಇದೀವಲ್ಲ ಸರ್, ಅದನ್ನು ಹಾಕಿ ನೀರು ನೀವು ಒಂದು ಸ್ವಲ್ಪ ಇದು ಮಾಡಿಬಿಟ್ರೆ ಅದು ಫುಲ್ಲು ನಿಮಗೆ ಬೇಗನೆ ಡಿಕಂಪೋಸ್ಟ್ ಆಗುತ್ತೆ ಮತ್ತು ನಿಮಗೆ ಅದರಲ್ಲಿ ಎರೆಹುಳು ಉತ್ಪತ್ತಿ ಆಗುತ್ತೆ ಸರ್, ತುಂಬ ಚೆನ್ನಾಗಿ ಇದು.
ಹಾಂ ಮಾಡಿ. ಹಾಂ, ಎಲೆ ಕಡ್ಡಿ ಹಾಂ ಅಲ್ಲಿ ಹಾಕಿ ಕೊಳ್ಸೋದು. ಹಾಂ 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 ಹೌದು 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 ಹೌದು. ಇದು ನಮ್ಮದು ಇದು ಕೊಳವೆ ಬಾವಿ.
ಹ್ಞೂ ಹಾಂ ಸರ್.
ಇದಕ್ಕೆ ನೀರನ್ನು ಮರುಪೂರ್ಣ ಮಾಡುವ ಉದ್ದೇಶದಿಂದ ನಾನು ಇದಕ್ಕೆ ಈ ಥರ 8 ಅಡಿ 8 ಅಡಿ ಅಗಲ ಮತ್ತು ಆಳ 8 ಅಡಿ,
ಹಾಂ, ಈ ಕಡೆ ಬನ್ನಿ. ಹಾಂ, ಇದು ಅಗಲ ಎಷ್ಟಿದೆ, ಉದ್ದ ಎಷ್ಟಿದೆ ಸರ್?
8 ಅಡಿ, ಇದು 8 ಅಡಿ, ಆಳನೂ ಕೂಡ 8 ಅಡಿ ಇದೆ.
8 ಅಡಿ. ಹಾಂ, ಆಳನು 8 ಅಡಿ, ಉದ್ದ 8 ಅಡಿ, ಅಗಲ 8 ಅಡಿ.
ಹೌದು ಹೌದು. ಇಲ್ಲಿ ಎಲ್ಲ ಮೇಲ್ಗಡೆಯಿಂದ ಬಂದಿದ್ದ ನೀರೆಲ್ಲ ಇಲ್ಲೇ ಶೇಖರಣೆಯಾಗಿ ಇಲ್ಲೇ ಇಂಗೋ ರೀತಿಲಿ ಮಾಡಿದ್ವಿ.
ಹಾಂ ಹಾಂ, ಹಿಂಗೋ ರೀತಿ ಅಂದರೆ ನೀರು ಹಿಂಗೋ ಚೆನ್ನಾಗಿ ಬೋರು ನೀರು ಬರಬೇಕಾ ಅಂತ ಹೇಳಿ.
ಮರುಪೂರ್ಣ ಆಗತ್ತೆ, ಮರುಪೂರ್ಣ ಆಗ್ತದೆ ಅಂತ.
ಈ ಯಾವ ಥರ ಮಾಡಿದ್ದೀರಾ ಸರ್? ಇದ್ರ ಕೆಳಗಡೆ ಏನೇನು ಕೊಟ್ಟಿದ್ದೀರಾ ನೀವು, ಏನೇನು ಹಾಕಿದ್ದೀರಾ?
ಹಾಂ, ಈ 8 ಅಡಿ ಆಳದಲ್ಲಿ ಒಂದು 5 ಅಡಿವರೆಗೂ ಕೂಡ ಬೋರ್ಡರ್ಸ್ ಕಲ್ಲು ಹಾಕಿದ್ದೀನಿ.
8 ಅಡಿ ಅಂದರೆ? ಹಾಂ, ಬೋರ್ಡರ್ಸ್ ಕಲ್ಲು. ಹಾಂ, ದೊಡ್ಡ ದೊಡ್ಡ ಬೋರ್ಡರ್ಸ್ ಕಲ್ಲು ಏನಿರುತ್ತೆ ಅಂಥವು.
ಕಲ್ಲು ಇಷ್ಟು ದಪ್ಪದ್ದು.
ಹಾಂ,
ನಂತರ ಒಂದು 2 ಅಡಿ
ಹ್ಞೂ,
ಕಡಿಮೆ ಸೈಜಿನ ಕಲ್ಲುಗಳು, ಹಾಂ ಕಲ್ಲು, ಆಮೇಲೆ ಇನ್ನೂ ಚಿಕ್ಕ ಕಲ್ಲು, ಹಾಂ ಜಲ್ಲಿ ಕಲ್ಲು ಇದೆ.
ಅದಕ್ಕಿಂತ ಚಿಕ್ಕ ಕಲ್ಲು, ದೊಡ್ಡ ಕಲ್ಲು ಅದ್ರ ಮೇಲೆ ಚಿಕ್ಕ ಕಲ್ಲು, ಆ ಥರ ಅದಕ್ಕಿಂತ ಚಿಕ್ಕ ಕಲ್ಲು. ಅಂದರೆ ಇದನ್ನ ಹಾಕೋದ್ರಿಂದ ನಿಮಗೆ ನೀರು ಹಿಂಗೆ ಬರುತ್ತೆ, ಇಲ್ಲಿ ಶೇಖರಣೆ ಆಗಿ ಹಿಡಿದಿಟ್ಕೊಳ್ಳುತ್ತೆ ಅನ್ನೋದು.
ಹಾಂ ಆಗುತ್ತೆ. ಬೋರ್ಬಾವಿ ಚೆನ್ನಾಗಿ ನೀರು ನಮಗೆ ಅಂತರ್ಜಲ ಸಿಗುತ್ತೆ ಅನ್ನೋ ಕಾರಣಕ್ಕೆ ಮಾಡಿದ್ದೀನಿ.
ಹಾಂ,
ಅದು ಹೌದು, ನಿಜ ಕೂಡ ಅದು ಹೌದು.
ಹೌದಾ?
ಹಾಂ
ಓಕೆ ಓಕೆ, ತುಂಬ ಚೆನ್ನಾಗಿದೆ ಸರ್.
ಅದೇ. ಹ್ಞೂ
ಇದು ರೈತರು ಕೂಡ ಈ ಥರ ಮಾಡೋದ್ರಿಂದ ಯಾವ ತೋಟದಲ್ಲಿ ನಮಗೆ ನೀರಿನ ಸಮಸ್ಯೆ ಇದೆ ಈ ಥರ ಅಂದ್ಕೊಳ್ಳೋರು ಅವ್ರ ತೋಟದಲ್ಲಿ ಸಾಧ್ಯವಾದಷ್ಟು ಈ ಥರ ಮಾಡ್ಕೊಳ್ಳೋದ್ರಿಂದ ನೀರನ್ನು ಶೇಖರಣೆ ಮಾಡಿ ಹಿಡಿದಿಟ್ಕೊಳ್ಬೋದು ತೋಟದಲ್ಲಿ.
ಹೌದು ಹೌದು.
ಆ ಥರ ಮಾಡೋದ್ರಿಂದ ಬೋರುನು ನೀರು ಚೆನ್ನಾಗಿ ಹೊಡೆಯುತ್ತೆ, ನಾವು ಎಲ್ಲದಕ್ಕೂ ಸಪ್ಲೈ ಕೊಟ್ಕೋಬಹುದು ಈ ಥರ ಹೋಗಿ ಮಾಡೋದ್ರಿಂದ.
ಕರೆಕ್ಟ್. ಹ್ಞೂ ಹ್ಞೂ ಆಯ್ತು.
ಈಗ ಅಡಿಕೆ ನೋಡೋಣ ಸರ್ ಹೇಗಿದೆ ಅಂತ. ಇದು ಯಾವ್ದು ಸರ್? ಇದು ನಿಂಬೆ.
ಇದು ನಿಂಬೆ. ನಿಂಬೆ ಅಂದರೆ ಇದು ಈರುಳ್ಳಿಕಾಯಿನೇ, ಉಪ್ಪಿನಕಾಯಿ ಮಾಡೋಕ್ಕೆ.
ಹಾಂ, ಎಳ್ಳುಕಾಯಿ ಅಂತಾರೆ ಅದನ್ನು, ಉಪ್ಪಿನಕಾಯಿನೂ ಮಾಡ್ತಾರೆ.
ಹಾಂ, ಈರುಳ್ಳಿಕಾಯಿ. ಹಾಂ, ಆ ಥರ ಮಾಡೋಕ್ಕೆ. ಹೌದು ಹೌದು, ಚೆನ್ನಾಗಿ ಬರುತ್ತೆ.
ಅದು ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು.
ಹ್ಞೂ ಹ್ಞೂ
ಅಂದರೆ ಎಲ್ಲ ರೀತಿಯಾಗಿ ಏನೇನು ಮಾಡಬೇಕು ಮಲ್ಟಿಪಲ್ ಆಗಿ ಒಂದೇ ಇದರಲ್ಲಿ ಮಾಡಿದ್ದೀರ.
ಹಾಂ, ಇರಲಿ. ಹೌದು ಹೌದು.
ಇದು ಬಾವಿನ?
ಬಾವಿ, ಬಾವಿ ಓಪನ್ ಕೆರೆ ಥರ ಒಂದು ಹಿಂಗು ಗುಂಡಿ ಥರನೇ ಮಾಡ್ಕೊಂಡಿದ್ದೀನಿ ಇದನ್ನು.
ಹಾಂ,
ಹ್ಞೂ ಹಾಂ, ಹೌದು ಹೌದು.
ಇದು ಕೂಡ. ಇದು ಆಳ ಎಷ್ಟಿದೆ ಸರ್?
ಇದು ಕಡಿಮೆ, ಒಂದು 4-5 ಅಡಿ ಆಳ ಬರ್ಬೋದು ಅಷ್ಟೇ.
5 ಅಡಿ ಆಳ.
ಹ್ಞೂ
ಅಂದರೆ ನೀವೇನಾರ ಇದಕ್ಕೆ ನೀರು ಬಿಡ್ತೀರಾ ಅಥವಾ ಈ ಮಳೆ ನೀರು,
ಇಲ್ಲ, ಆ ಮಳೆ ನೀರೇ ಬಿಡ್ತಾ ಇದ್ದೀನಿ. ಹಾಂ, ಶೇಖರಣೆ ಮಾಡ್ತಾ ಇದ್ದೀನಿ.
ಬಂದಿದ್ದನ್ನು ಇಲ್ಲೇ ಶೇಖರಣೆ ಮಾಡ್ಕೊಳ್ತಾ ಇದ್ದೀರಾ?
ಹ್ಞೂ
ಓಕೆ, ತೋಟದಲ್ಲಿ ನೋಡೋಣ ಸರ್.
ಓಕೆ ಓಕೆ. ಹ್ಞೂ
ಈಗ ಸ್ನೇಹಿತರೆ ನೋಡೋಣ ತೋಟದಲ್ಲಿ ಯಾವ ಥರ ಇದೆ ಅನ್ನೋದಕ್ಕೆ ಇಲ್ಲಿ ನೋಡ್ತಾ ಹೋಗೋಣ. ಹಿಂಗಾರು ಹೆಂಗಿದ್ದಾವೆ, ಗಿಡ ಎಲ್ಲ ನೋಡ್ತಾ ಇರ್ಬೋದು ಸ್ನೇಹಿತರೆ. 10-12 ಗರಿ ಸಂಖ್ಯೆ ಇದ್ದಾವೆಲ್ಲ, 10ರಿಂದ 12 ಥರ ಗರಿ ಸಂಖ್ಯೆ ಇದೆ. ಹಿಂಗಾರು ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ
ಒಳಗಡೆ ಹೋಗೋಣ ಸರ್. ಈಗ ಗೊಬ್ಬರ ಹಾಕಿ ಎಷ್ಟು ದಿನ ಆಯ್ತು ಸರ್ ಇದಕ್ಕೆ ಸಾವಯವ ಗೊಬ್ಬರ ಇದನ್ನು?
ಈಗ ರೀಸೆಂಟಾಗಿ ಒಂದು ತಿಂಗಳಾಗಿದೆ, ಒಂದು ತಿಂಗಳು.
ಹಾಂ, ಒಂದು ತಿಂಗಳಾಗಿದೆ.
ಹೌದು ಹೌದು.
ಹಾಂ, ಈ ವರ್ಷಕ್ಕೆ ಒನ್ ಟೈಮ್ ಕೊಡ್ತೀರಾ, ಎಷ್ಟು ಟೈಮ್ ಕೊಡ್ತೀರಾ?
ಈಗ ಕೂಡ ಗೊಬ್ಬರ ಒನ್ ಟೈಮು, ನಮ್ಮ ಕೊಟ್ಟಿಗೆ ಗೊಬ್ಬರ ಉಂಟು, ಒಂದೇ ಅಂದರೆ 2 ಸತಿ ಆಗ್ತದೆ ಹೆಚ್ಚು ಕಡಿಮೆ.
ಹಾಂ, ಓಕೆ. ವರ್ಷಕ್ಕೆ 2 ಟೈಮ್ ಕೊಡ್ತಾಯಿದ್ದೀರಾ, ಸುತ್ತ ಮಾಡಿ ಕೊಡ್ತಾಯಿದ್ದೀರಾ?
ಹೌದು ಹೌದು ಹೌದು.
ಓಕೆ. ಮತ್ತು ರಾಸಾಯನಿಕ ಏನೂ ನೀವು ಉಪಯೋಗಿಸ್ತಾ ಇಲ್ಲ ಅಲ್ಲ?
ಉಪಯೋಗಿಸ್ತಾ ಇಲ್ಲ.
ಯಾವುದೇ ರೀತಿಯಾದ ರಾಸಾಯನಿಕ ಉಪಯೋಗ ಮಾಡ್ತಾ ಇಲ್ಲ.
ಹೌದು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಿಂಗಾರು ಯಾವ ಥರ ಇದೆ, ಗರಿ ಹೇಗಿದಾವೆ ಅಂತೇಳಿ. ಒಂದೊಂದು ಮರದಲ್ಲಿ ಏನಿಲ್ಲ ಅಂದ್ರೂ 10 ತನಕನೂ ಹಿಂಗಾರಿದೆ, ನೋಡ್ಬೋದು. ಈ ಥರ ಇದೆ ಹಿಂಗಾರು ಎಲ್ಲ ಮರದಲ್ಲೂ ಕೂಡ. ಗರಿ ಎಲ್ಲ 10-12 ಇದೆ, ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ, ಹೆಲ್ದಿ ಆಗಿದೆ. ಎಲ್ಲ ಸಾವಯವ ಪದ್ಧತಿಯಲ್ಲೇ ಮಾಡ್ತಾ ಇದ್ದಾರೆ. ಮಳೆ ತುಂಬ ಇದಿರೋದ್ರಿಂದ ಇವಾಗ ರೀಸೆಂಟಾಗಿ ಎಲ್ಲ ಹಾಕಿ ಮುಚ್ಚಿದ್ದಾರೆ.
ಹ್ಞೂ
ಈಗ 1.5 ತಿಂಗಳ ಕೆಳಗಡೆ ಸಾವಯವ ಗೊಬ್ಬರ ಮತ್ತು ಬೇವಿನ ಪುಡಿ ವಿವೋ ಮಾಟಿಂದ ಕಿಸಾನ್ ಕಿಂಗು ಗ್ರೋತನ್ನು ಕೊಟ್ಟಿದ್ದೀವಿ.
ಇವಾಗ ಹೊಸ ಗಿಡ ಕೂಡ ಕಟ್ಟಿದಾರಲ್ಲ ಸರ್?
ಹ್ಞೂ, ಹೌದು ಹೌದು. ಅದು ಅಲ್ಲಿ ದೂರ, ಇಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ.
ಹಾಂ,
ಅಲ್ಲೊಂದು 900 ಗಿಡಗಳು ಕೊಡ್ತೀವಿ.
900 ಗಿಡ. ಅದು ಗಿಡಕ್ಕೆ ನೀವು ತಳಕ್ಕೇನು ಹಾಕಿ ಮಾಡಿರಿ ಸರ್?
ಈ ಮಾಮೂಲಿ ಸಾವಯವ ಗೊಬ್ಬರ, ಕೆಮ್ಮಣ್ಣು ಹಾಕಿ ಮಾಡಿ
ಹಾಂ, ಅಂದರೆ ಈಗ ಹೊಸ ಗಿಡ ಕಟ್ಟೋದಕ್ಕೆ ತಳಕ್ಕೆ ಫಸ್ಟು ಕೆಳಗಡೆ ಸಾವಯವ ಗೊಬ್ಬರ ಹಾಕಿದ್ರಿ.
ಹಾಕಿದ್ದೀನಿ. ಹೌದು, ಒಂದೊಂದು ಗಿಡಕ್ಕೆ ಒಂದು ಅಂದಾಜು ಒಂದು 2-2 kg
ಎಷ್ಟು ಹಾಕಿದ್ರಿ ಸರ್ ಒಂದು ಗಿಡಕ್ಕೆ? ಹಾಂ, ಒಂದು ಗಿಡಕ್ಕೆ 2 kg ಸಾವಯವ ಗೊಬ್ಬರ ಹಾಕಿದ್ರ.
ಕೆಮ್ಮಣ್ಣು ಕೆಮ್ಮಣ್ಣು ಎಲ್ಲ ಹಾಕಿ.
ಹಾಕ್ಬಿಟ್ಟು ಗಿಡ ನೆಟ್ಟು ಆಮೇಲೆ ಅದ್ರ ಮೇಲೆ ಕೆಮ್ಮಣ್ಣು ಹಾಕಿ ಮುಚ್ಚಿದ್ದೀರ.
ಕರೆಕ್ಟ್.
ಹ್ಞೂ, ಈಗ ಅವು ಗಿಡ ಎಲ್ಲ ಹೇಗಿದೆ ಸರ್?
ಅದು ಚೆನ್ನಾಗಿದೆ, ಪರವಾಗಿಲ್ಲ, ಅವು ಚೆನ್ನಾಗಿದೆ.
ಚೆನ್ನಾಗಿದೆಯಾ? Okay sir, okay. ಇನ್ನೊಂದು ಸಲ ಆ ತೋಟ ನೋಡೋಣ ಸರ್, ಅದ್ರದ್ದು ಇದು ಮಾಡೋಣಂತೆ.
ಓಕೆ,
ತುಂಬ ಚೆನ್ನಾಗಿ ಅನಿಸ್ತಿದೆ ಇದೆ. ನಿಮಗೆ ಏನು ಅನಿಸ್ತಿದೆ ಸರ್ ಇವಾಗ ನೀವು ಸಾವಯವದಲ್ಲಿ ಮಾಡೋದ್ರಿಂದ, ಆಮೇಲೆ ಈಗ ನಾವು ಕೊಡ್ತಿರೋ ಪ್ರಾಡಕ್ಟಿಂದ ನಿಮಗೆ ಯಾವ ಥರ ಅನ್ನಿಸ್ತಾ ಇದೆ?
ಇಲ್ಲ, ತುಂಬ ಚೆನ್ನಾಗಿದೆ.
ಹಾಂ
ಗಿಡಗಳು ಆರೋಗ್ಯವಾಗಿದ್ದಾವೆ, ಇಳುವರಿ ಕೂಡ ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ,
ಹಂಗಾಗಿ ಒಂಥರ ಸಂತೃಪ್ತ
ವಾಗಿದೆ.
ವ್ಯವಸ್ಥೆ ಇದೆ. ಹಾಂ, ವ್ಯವಸ್ಥೆ ಇದೆ.
Okay okay, thank you sir. ನಮ್ಮೊಟ್ಟಿಗೆ ಇಷ್ಟೋ ತನಕ ನೀವು ನಿಮ್ಮ ಸಮಯವನ್ನು ಬಿಡು ಮಾಡಿಕೊಂಡು ನಮಗೆ ಇಷ್ಟು ಸಮಯ ಕೊಟ್ಟಿದ್ದಕ್ಕೆ ತುಂಬ thanks, ಧನ್ಯವಾದಗಳು sir.
Thank you sir, thank you.